ಇವತ್ತು ನಾನೇನು ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದಾನೆ ನರೇಂದ್ರ ಮೋದಿಯವರು, ನಾನು ರಿವ್ಯೂ ಮೀಟಿಂಗ್ಗಳು ಮಾಡಿದಾಗ ಇದೇ ಸ್ಟೀಲ್ ಮಿನಿಸ್ಟ್ರಿನಲ್ಲಿ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ವೈಜಾಗ್ ಸ್ಟೀಲ್ ಪ್ಲಾಂಟ್ ಏನಿದೆ, ಹದಿನೆಂಟು ಸಾವಿರ ಕೋಟಿ ಬ್ಯಾಂಕ್ ಸಾಲ, ಹದಿನೆಂಟು ಸಾವಿರ ಕೋಟಿ ಬ್ಯಾಂಕ್ ಸಾಲ ಮಾಡಿದ್ದಾರೆ. ಹದಿನೆಂಟು ಸಾವಿರ ಕೋಟಿ ಯಾರು ಮೈನ್ ಮೈನ್ನ ಮತ್ತು ಮಿನರಲ್ಸ್ನ ಕೋಲ್ನ ಸಪ್ಲೈ ಮಾಡಿದ್ದಾರೆ ಅವರಿಗೆ ದುಡ್ಡು ಕೊಡಬೇಕು. ಮೂವತ್ತೈದು ಸಾವಿರ ಕೋಟಿ ಕಮಿಟ್ಮೆಂಟು. ಇವತ್ತು ಆ ಕಾರ್ಖಾನೆ ಮುಚ್ಚಿದ್ರು, ಕಾರ್ಖಾನೆ ಇವತ್ತು ಓಪನ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇದು ನಾವು ಕೊಟ್ಟಂಥ ಕೊಡುಗೆ ಏನಿದೆ, ಬ್ಯಾಂಕ್ನವ್ರು ಒಪ್ಪಲಿಲ್ಲ, ಹದಿನೆಂಟು ಸಾವಿರ ಕೋಟಿ ಸಾಲ ಇದೆ, ನಾವು ಮತ್ತೆ ಫರ್ದರ್ ನಾವು ಫೈನಾನ್ಸ್ ಮಾಡೋಕ್ಕಾಗಲ್ಲ ಅಂತ ನರೇಂದ್ರ ಮೋದಿ ಅವರ ಜೊತೆ ಚರ್ಚೆ ಮಾಡಿ ಅವ್ರ ಹತ್ರ ಕೂತು ಅವ್ರನ್ನ ಕನ್ವಿನ್ಸ್ ಮಾಡಿ ಅಲ್ಲೇನು ಮಾಡಿದ್ದೇವೆ. ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟ್ ಶ್ರಮ ಪಡ್ತಾ ಇದ್ದೇನೆ, ಅದಕ್ಕೂ ಸಹ ಬಹುಶಃ ಮುಂದಿನ ಸಂಕ್ರಾಂತಿ ಒಳಗೆ ಒಂದು ಉತ್ತಮವಾದಂಥ ಒಳ್ಳೆಯ ಒಂದು ಸುದ್ದಿಯನ್ನು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟಿಗೂ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇನೆ. ಸದ್ಯದಲ್ಲೇ ಆಗುತ್ತೆ. ಪಕ್ಕದ ನಮ್ಮ ತಮಿಳುನಾಡಿನ ಸೇಲಮ್ಮು ಅತ್ಯಂತ ವರ್ಲ್ಡ್ ಕ್ಲಾಸ್ ಆ್ಯಕ್ಚುಲಿ ಫ್ಯಾಕ್ಟ್ರಿ ಅದು, ಸೇಲಂ ಸ್ಟೀಲ್ ಇಂಡಸ್ಟ್ರಿ. ಅದನ್ನು ಮುಚ್ಚಿದ್ದ ಮುಚ್ಚತಕ್ಕಂಥ ಪರಿಸ್ಥಿತಿ, ಅದಕ್ಕೊಂದು ಜೀವ ಕೊಡ್ತಾ ಇದ್ದೇವೆ, ಈ ಕೆಲಸ ಮಾಡ್ತಾ ಇದ್ದೇವೆ. ಮೊನ್ನೆ ಒರಿಸ್ಸಾಗ ಹೋಗಿದ್ದೆ ಮೂರು ದಿನ, ಹಲವಾರು ಸಮಸ್ಯೆಗಳಿತ್ತು. ಅಲ್ಲಿಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇವತ್ತು ಅಲ್ಲಿಯ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿದ್ದೇವೆ. ನಮ್ಮ ರಾಜ್ಯದಲ್ಲಿ ಏನಾಗಿದೆ, ನಮ್ಮ ರಾಜ್ಯದ ಈ ಸರ್ಕಾರಕ್ಕೆ ಒಂದು ಕ್ಯೂ ಎಸ್ ಎಲ್ ಕಾರ್ಖಾನೆ ಮುಚ್ಚ ಪರಿಸ್ಥಿತಿ ತಂದಿದ್ದಾರೆ. ಈಗ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಂಥ ಒಂದು ಕಾರ್ಖಾನೆ ಅದು. ನಾನು ಎರಡು ಮೂರು ಬಾರಿ ರಿಕ್ವೆಸ್ಟ್ ಮಾಡಿದ್ರು, ಇವತ್ತು ಆ ಕಾರ್ಖಾನೆಗೆ ಜೀವಕಲ್ಪ ಒಂದು ಹೊಸ ಜಿ ಒಂದು ಇದನ್ನು ತರಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಸರ್ಕಾರ ನಮ್ಮನ್ನು ಉಪಯೋಗ ಮಾಡ್ಕೊಳ್ಳೋಕೆ ತಯಾರಾಗಿಲ್ಲ. ಬರೀ ಹೇಳಿಕೆ ಕೊಟ್ಟರೆ ಏನಾಯ್ತು? ಅದರಿಂದ ಇವತ್ತು ಇಂಥ ಒಂದು ಸರ್ಕಾರವನ್ನು ನಾವೇನು ಕಾಣ್ತಾ ಇದ್ದೇವೆ, ನನ್ನ ಕಾರ್ಯಕರ್ತರು ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಾವು ಎನ್ ಡಿ ಎ ಪಾರ್ಟ್ನರ್ಸ್ ಇದ್ದರೂ ನಾವು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಸ್ಥಾನಗಳನ್ನು ಬೇಕು ಅಂತಕ್ಕಂಥದ್ದನ್ನು ಅಲ್ಲಿ ಚರ್ಚೆ ಮಾಡೋಕ್ಕೆ ಹೋದಾಗ ಕನಿಷ್ಠ ನಾವು ಎಂಬತ್ತು ಎಂಬತ್ತೈದು ಸ್ಥಾನಗಳನ್ನು ಇವತ್ತು ಎನ್ ಡಿ ಎ ಜೊತೆಯಲ್ಲಿ ಹಂಚಿಕೆ ಮಾಡ್ಕೊಳ್ತಕ್ಕಂಥ ದೃಷ್ಟಿನಲ್ಲಿ ನಾನು ಚರ್ಚೆ ಮಾಡಬೇಕು ಅಂದರೆ ನಮ್ಮ ಕಾಯಕ ನಾಯಕರುಗಳಲ್ಲಿ ಏನಿದ್ದೀರಿ, ಯಾಗೂ ಬಿ ಜೆ ಪಿ ನಮ್ಮದು ಅಲಯನ್ಸ್ ಆಗ್ಬಿಡುತ್ತೆ, ಆರಾಮಾಗಿ ಗೆದ್ಕೋಬೋದು ಬಿಹಾರ್ ಥರ ಅಂತ ಹೇಳಿ ನೀವು ಮೈ ಮರೆತರೆ ಚರ್ಚೆ ಮಾಡೋದು ಕಷ್ಟ. ನೀವು ಎಷ್ಟು ಶ್ರಮ ಹಾಕ್ತೀರಿ, ಆ ಶ್ರಮಕ್ಕೆ ನಾನು ಎಷ್ಟು ಸಂಖ್ಯೆಯನ್ನು ನಾನು ಇವತ್ತು ಕೇಳ್ಬೋದು, ಆ ಒಂದು ಶಕ್ತಿಯನ್ನು ನೀವು ನನಗೆ ಕೊಡಬೇಕು ನನಗೆ. ಆ ದೃಷ್ಟಿಯಿಂದ ಇವತ್ತಿನ ಈ ಸಭೆ ಅತ್ಯಂತ ಮಹತ್ವವಾದಂಥ ಸಭೆ ನಮಗೆ.
ದಯವಿಟ್ಟು ಇವತ್ತೊಂದು ತೀರ್ಮಾನ ಮಾಡಿ, ತೀರ್ಮಾನ ಮಾಡಿ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಯಾವ ರೀತಿಯಲ್ಲಿ ಜನಗಳ ಒಂದು ವಿಶ್ವಾಸ ಗಳಿಸ್ಕೋಬೇಕು ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಕೆಲಸ ಪ್ರಾರಂಭ ಮಾಡಿ. ಆ ಮೆಂಬರ್ಶಿಪ್ ಡ್ರೈವ್ದು ನಿಖಿಲ್ ಕುಮಾರಸ್ವಾಮಿ ಭಾಳ ನಿಮಗೆಲ್ಲರಿಗೂ ತೊಂದರೆ ಕೊಟ್ಟಿದ್ದಾನೆ, ಏನಾದ್ರು ಶ್ರಮ ಹಾಕಿ ಒಂದು ಗುರಿ ಮುಟ್ಟಬೇಕು ಅಂತ ಹೇಳಿ ಜೊತೆಗೂಡಿ ಕೆಲಸ ಮಾಡ್ಕೊಳ್ಳಿ. ನಾವು ಕನಿಷ್ಠ ಎಂಬತ್ತರಿಂದ ತೊಂಬತ್ತು ಸ್ಥಾನ ನಿಲ್ಲೇಬೇಕು ಅನ್ನೋದು ನನ್ನ ಒಂದು ಮನಸ್ಸಿನಲ್ಲಿ ಭಾವನೆ ಇಟ್ಕೊಂಡಿದ್ದೇನೆ. ಅದನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಆದರೆ ನಿಮ್ಮ ಶಕ್ತಿಯನ್ನು ನೀವು ಬೆಳೆಸ್ಕೋಬೇಕು. ಆ ನೀವು ಎಷ್ಟು ಸೀಟ್ ನಿಲ್ತೀರಿ ಅಷ್ಟು ಗೆಲ್ತಕ್ಕಂಥ ವಾತಾವರಣ ಇದೆ. ಇವತ್ತು ಬಿಹಾರದಲ್ಲಿ ಏನಿದೆ ಚುನಾವಣೆ ಫಲಿತಾಂಶ, ಇವತ್ತು ನಿತೀಶ್ ಕುಮಾರ್ ಅವರು ಕಳೆದ ಚುನಾವಣೆಯಲ್ಲಿ ನಲವತ್ತೆರಡು ಸ್ಥಾನಕ್ಕೆ ನಿಂತೋಗಿದ್ರು ನಿತೀಶ್ ಕುಮಾರ್ ಅವರು. ಇವತ್ತು ಎಂಬತ್ತೈದು ಸ್ಥಾನ ತಗೊಂಡ್ರು ಈ ಅಲಯನ್ಸ್ನಲ್ಲಿ. ಅದೇ ವಾತಾವರಣ ಏನು ನಮ್ಮನ್ನು ಹದಿನೇಳು ಆಯಿತು ನಾಲ್ಕಕ್ಕೆ ಬರ್ತಾರೆ ಅಂತ ಏನು ಹೇಳ್ತಾರೆ ಕಾಂಗ್ರೆಸ್ ನಾಯಕರು, ಅವ್ರನ್ನ ಆ ಜಾಗಕ್ಕೆ ಕಳಿಸಿ ನಾವು ಇವತ್ತು ಎಂಬತ್ತು ತೊಂಬತ್ತಕ್ಕೆ ಹೋಗ್ತಕ್ಕಂಥದ್ದಕ್ಕೆ ನಿಮ್ಮ ಶ್ರಮ, ಕಾರ್ಯಕರ್ತರುಗಳನ್ನು ಪ್ರೀತಿಯಿಂದ ವಿಶ್ವಾಸದಿಂದ ಅವ್ರನ್ನ ಇವತ್ತು ನಿಮ್ಮ ಜೊತೆಗೆ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಅವ್ರನ್ನೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೋಬೇಕು ಅಂತ ಹೇಳಿ ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲ ಊಟ ಮಾಡಿ ಹೋಗಬೇಕು. ಸದ್ಯ ಮಳೆ ವಾತಾವರಣ ಇತ್ತು, ಮಳೆ ಸ್ವಲ್ಪ ದೂರ ಸರಿದಿದ್ದರಿಂದ ಎಲ್ಲ ಚೆನ್ನಾಗಿ ನಿರಂತರವಾಗಿ ನಿರರ್ಗಳವಾಗಿ ಆಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ನಮಸ್ಕಾರಗಳು.